Friends, subscribe ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ. ಟ್ಯಾನಿಂಗ್ ಎಲ್ಲರಿಗೂ ಆಗ್ತಾ ಇರುತ್ತೆ, ಕೈ ಮೇಲೆ ಕಾಲ ಮೇಲೆ ಎಲ್ಲ. ಮುಖ ಅಂತೂ ತುಂಬ ಕಪ್ಪು ಕಪ್ಪಗೆ ಆಗ್ತಾ ಇರುತ್ತೆ, ಕಳೆಗುಂದಿರುತ್ತೆ. ಎಷ್ಟೋ ಜನರಿಗೆ ಸ್ಕಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ಗ್ಲೋವಿಂಗ್ ಆಗಿರಬೇಕು, ನಾವು ಚೆನ್ನಾಗಿ ಕಾಣಬೇಕು ಅಂತ ಎಷ್ಟೆಲ್ಲ ಅಂದ್ಕೊಂಡಿರ್ತಾರೆ ಅಲ್ವಾ. ಆದರೆ ಈಚೆ ಹೋಗಿ ಒಂದು ಅರ್ಧ ಗಂಟೆ ಇಲ್ಲ ಒನ್ ಅವರ್ ಹೋಗಿ ಬಂದುಬಿಟ್ರೆ ಸಾಕು, ಮುಖ ಬಂದು ತುಂಬಾ ಟ್ಯಾನ್ ಆಗಿಬಿಡುತ್ತೆ, ಕ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ, ಮತ್ತು ಬಂದು ಬಿಸಿಲಿಂದ ಬೆವರು ಬಂದು ಮುಖದಲ್ಲಿರುವಂತಹ ಎಲ್ಲ ಸ್ಕಿನ್ನಲ್ಲಿರುವಂತಹ ಎಲ್ಲ ಪೌಷ್ಟಿಕಾಂಶ ಹೋಗಿ ಡೆಡ್ ಸ್ಕಿನ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಹಾಗಾಗಿ ಅಂಥವ್ರಿಗೆ ಮನೆಯಲ್ಲೇ ಒಳ್ಳೆ ಫೇಸ್ ಪ್ಯಾಕ್ ನಾನು ಹೇಳ್ತಾ ಇದ್ದೀನಿ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಯಾಕಂದರೆ ಎಲ್ಲ ನ್ಯಾಚುರಲ್ ಆಗಿರುವಂತಹ ವಸ್ತುಗಳನ್ನು ಇಟ್ಕೊಂಡು ನಮ್ಮ ಮುಖದ ಕಾಂತಿಯನ್ನು ತುಂಬ ಚೆನ್ನಾಗಿ ಸುಂದರವಾಗಿ ಕಾಪಾಡ್ಕೊಳ್ಬೋದು ಫ್ರೆಂಡ್ಸ್. ಮೊದಲನೇದಾಗಿ ನಾವು ಹೆಚ್ಚಾಗಿ ಖರ್ಚು ಮಾಡೋದೇ ಬೇಕಾಗಿಲ್ಲ. ಆರೆಂಜ್ದು ಸಿಪ್ಪೆ, ಆರೆಂಜ್ ಪೀಲ್ ಇರುತ್ತಲ್ವ, ಅದನ್ನು ಬಿಸಾಡೋಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಜಾಸ್ತಿ ಇದೆ ಅಂತಂದರೆ ನೀವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ, ಪುಡಿ ಪೌಡರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರೆಶ್ಶಾಗಿ ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಆರೆಂಜ್ದು ಪೀಲ್ ತಗೊಂಡು ನೀಟಾಗಿ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಆದಮೇಲೆ ಒಂದರಿಂದ ಒಂದೂವರೆ ಸ್ಪೂನಷ್ಟು, ನಿಮಗೆ ಜಾಸ್ತಿ ಬೇಕು ಅಂದರೆ ಎರಡು ಮೂರು ಸ್ಪೂನ್ ಹಾಕ್ಬೋದು. ಒಂದು ಆರೆಂಜ್ ಸಿಪ್ಪೆಗೆ ನಾನು ಹೇಳ್ತಾ ಇರೋದು. ಎರಡು ಸ್ಪೂನ್ ಹಾಕಿದ್ಮೇಲೆ ಒಂದು ಅರಿಶಿನ ಪುಡಿ ಬಂದು ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಸೇರಿಸ್ಕೊಂಡಷ್ಟು ನಿಮ್ಮ ಮುಖ ಗ್ಲೋವಿಂಗ್ ಆಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಹಾಲನ್ನು ಹಾಕಿ, ಅರ್ಧ ಲೋಟ ಅಷ್ಟು ಹಾಲನ್ನು ಹಾಕಿ ನೈಸ್ ಪೇಸ್ಟಾಗಿ ನೀವು ಪ್ಯಾಕನ್ನು ತಯಾರು ಮಾಡ್ಕೊಳ್ಳಿ. ಈಗ ಪ್ಯಾಕ್ ನಿಮಗೆ ರೆಡಿ ಆಗುತ್ತೆ. ಇದನ್ನು ಏನಿಲ್ಲ, ಸ್ನಾನಕ್ಕೆ ಅರ್ಧ ಗಂಟೆ ಮುಂಚೆ ನಿಮ್ಮ ಎಲ್ಲೆಲ್ಲಿ ಟ್ಯಾನ್ ಆಗಿದೆಯೋ ಮುಖಕ್ಕೆ, ಕಾಲುಗಳಿಗೆ, ಕತ್ತಿನ ಕೆಳಗಡೆ ನೀಟಾಗಿ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಮಸಾಜ್ ಮಾಡಿ ಒಂದು ಸ್ವಲ್ಪ ಹೊತ್ತು ಡ್ರೈ ಆಗೋಕ್ಕೆ ಬಿಟ್ಟು ಬೆಚ್ಚಗಿರೋ ನೀರಲ್ಲಿ, ಸೋಪಿನ ಅವಶ್ಯಕತೆ ಇರಲ್ಲ, ಬೇಕು ಅಂದರೆ ನೀವು ಮೈಲ್ಡ್ ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಒಳ್ಳೆ ಫೇಸ್ ಪ್ಯಾಕ್ ಫ್ರೆಂಡ್ಸ್ ಇದು. ತುಂಬ ಟ್ಯಾನೆಲ್ಲ ಬೇಗ ಕಡಿಮೆ ಆಗುತ್ತೆ, ಮೂರು ದಿನಕ್ಕೆಲ್ಲ ಕಡಿಮೆ ಕಮ್ಮಿನೇ ಆಗಿಬಿಡುತ್ತೆ. ನೀವು ಮೂರು ದಿನ ಬಂದು ದಿ ಮೇ ಬೆಳಗ್ಗೆ ಒಂದ್ಸಲಿ, ಸಾಯಂಕಾಲ ಒಂದ್ಸಲಿ ಯೂಸ್ ಮಾಡಿ. ಈ ರೀತಿ ನೀವು ಮೂರು ದಿನ ಆರು ಸಲ ನೀವು ಟ್ರೈ ಮಾಡಿಬಿಟ್ರೆ ನಿಮ್ಗೆ ಎಷ್ಟು ಟ್ಯಾನ್ ಆಗಿದೆಯೋ ಎಲ್ಲ ಹೋಗಿ ಮುಖ ಬಂದು ಬೆಳ್ಳಗಾಗುತ್ತೆ. ಓಕೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಈ ಫೇಸ್ ಪ್ಯಾಕ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.